ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ಕುರಿತು ಸಾಧಕ ಬಾಧಕ ವಿಚಾರ ಸಂಕಿರಣ ಚರ್ಚಾ ಸಭೆ ಆಗಸ್ಟ್ ಇಪ್ಪತ್ನಾಲ್ಕರ ರವಿವಾರ ಹೊನ್ನಾವರ ತಾಲೂಕಿನ ಗೇರುಸೊಪ್ಪ ಶ್ರೀ ಕ್ಷೇತ್ರ ಬಂಗಾರಮಕ್ಕಿಯಲ್ಲಿ ಆಯೋಜಿಸಲಾಗಿದ್ದು, ಈ ಕುರಿತು ಶ್ರೀ ಕ್ಷೇತ್ರ ಬಂಗಾರಮಕ್ಕಿಯ ಧರ್ಮದರ್ಶಿಗಳಾದ ಮಾರುತಿ ಗುರೂಜಿಯವರು ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿ ನೀಡಿ ಸಾರ್ವಜನಿಕರು, ಅಧಿಕಾರಿಗಳು ಆಗಮಿಸುವಂತೆ ಕರೆ ನೀಡಿದರು. ಇಂದು ಶುಕ್ರವಾರ ಶ್ರೀ ಕ್ಷೇತ್ರ ಬಂಗಾರಮಕ್ಕಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ದೇವಾಲಯದ ಧರ್ಮದರ್ಶಿಗಳಾದ ಮಾರುತಿ ಗುರೂಜಿಯವರು, ಶರಾವತಿ ಅಣೆಕಟ್ಟಿನಲ್ಲಿ ವಿದ್ಯುತ್ ಉತ್ಪಾದನೆ ಪ್ರಾರಂಭವಾದ ದಿನದಿಂದ ಇಲ್ಲಿಯವರೆಗೆ ಊರಿಗೆ ಆಗಲಿ ಸುತ್ತಮುತ್ತಲಿನ ಪ್ರದೇಶಕ್ಕೆ ಆಗಲಿ ಯಾವ ಕೊಡುಗೆಯೂ ಕೆಪಿಸಿಯಿಂದ ಸಿಕ್ಕಿಲ್ಲ. ನಾವು ಅಭಿವೃದ್ಧಿ ವಿರೋಧಿಗಳಲ್ಲ, ಅಭಿವೃದ್ಧಿ ಪರವಾಗಿಯೇ ಇದ್ದೇವೆ. ವಿದ್ಯುತ್ ಉತ್ಪಾದನೆಗೆ ಪರ್ಯಾಯ ವ್ಯವಸ್ಥೆ ಇದೆ. ಗುಡ್ಡ ಕೊರೆದು ಭೂಗತವಾಗಿ ಮಾಡುವ ಯೋಜನೆ ಇದು. ಇಂತಹ ಭೂಗತ ಯೋಜನೆಗೆ ಅವಕಾಶ ಮಾಡಿಕೊಟ್ಟರೆ ನೆತ್ತಿಯ ಮೇಲೆ ಕತ್ತಿ ಕಟ್ಟಿಕೊಂಡು ಇದ್ದಂತೆ. ವಯನಾಡು, ಅಂಕೋಲ, ಶಿರೂರು, ಕೊಡಗು ಜಿಲ್ಲೆಯಲ್ಲಿ ಗುಡ್ಡ ಕುಸಿತದ ಪರಿಣಾಮ ಎದುರಿಸಿದ್ದೇವೆ. ಯೋಜನೆ ಬೇಕು ಅಂತಾದರೆ ಯೋಜನೆ ಬಗ್ಗೆ ಜನಸಾಮಾನ್ಯರಿಗೆ ತಿಳಿಸಿ ಹೇಳಿ ಎಂದರು. ಯುನೆಸ್ಕೋದಿಂದ ಮಾನ್ಯತೆ ಪಡೆದ ಪಶ್ಚಿಮ ಘಟ್ಟ ಅರಣ್ಯ ಪ್ರದೇಶವಾಗಿದೆ. ನೂರ ನಲವತ್ತೆರಡು ಹೆಕ್ಟೇರ್ ಅರಣ್ಯ ನಾಶ, ಒಂದು ಸಾವಿರದ ಆರುನೂರು ಮರ ಕಡಿಯಲಾಗುತ್ತದೆ. ಈ ಯೋಜನೆಗೆ ಬಳಸುವ ಕೋಟಿ ಕೋಟಿ ಅನುದಾನದಿಂದ ಪರ್ಯಾಯ ವಿದ್ಯುತ್ ಉತ್ಪತ್ತಿ ಮಾಡಬಹುದಾಗಿದೆ. ಸಿಂಗಳಿಕ ಸಮುಚ್ಚಳ ಹುಲಿ ಸಂರಕ್ಷಣೆ ಪ್ರದೇಶ, ಕಾಳಿಂಗ ಸರ್ಪ ಪ್ರದೇಶದಂತಹ ಸೂಕ್ಷ್ಮ ಪ್ರದೇಶವಾಗಿದೆ. ಈ ಯೋಜನೆಗೆ ಹತ್ತು ಸಾವಿರ ಕೋಟಿ ಸಾಲ ಹೊರದೇಶದಿಂದ ಪಡೆಯುತ್ತಿದೆ. ಬೇಗೋಡಿ ಗ್ರಾಮದ ನೂರ ಮೂವತ್ತು ಕುಟುಂಬ ಅತಂತ್ರವಾಗುವ ಪರಿಸ್ಥಿತಿಯಲ್ಲಿದೆ ಎಂದರು. ಅರವತ್ತು ವರ್ಷದ ಹಿಂದೆ ಜೋಗ ಡ್ಯಾಂ ನಿರ್ಮಾಣ ಸಂದರ್ಭದಲ್ಲಿ ಭೂಮಿ ಕಳೆದುಕೊಂಡವರಿಗೆ ಇನ್ನೂ ಕೊಟ್ಟಿಲ್ಲ. ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದೆ. ಹದಿನಾಲ್ಕು ಸಾವಿರ ಎಕರೆ ಭೂಮಿ ಇನ್ನೂ ಕೊಟ್ಟಿಲ್ಲ. ಲಿಂಗನಮಕ್ಕಿ ಜಲಾಶಯದ ಹಿಂಭಾಗದಲ್ಲಿ ಮೂರ್ ಸಾವಿರದ ಎಂಟುನೂರು ದೇವಸ್ಥಾನ ಮುಳುಗಿ ಹೋಗಿದೆ. ಇವರು ಯಾವ ಕಾರಣಕ್ಕೆ ಈ ಯೋಜನೆ ಮಾಡಲು ಹೊರಟಿದ್ದಾರೆ? ಬೇರೆ ಏನಾದರೂ ಉದ್ದೇಶ ಇದೆಯಾ ಗೊತ್ತಿಲ್ಲ. ವಾಸ್ತವ ಮುಟ್ಟುವ ಕೆಲಸ ಆಗಬೇಕಿದೆ ಎಂದರು. ಪ್ರಪಂಚದಲ್ಲಿ ಇಲ್ಲದೇ ಇರುವ ಸಸ್ಯ ಸಂಕುಲ ಇಲ್ಲಿಯ ಅರಣ್ಯದಲ್ಲಿವೆ. ಸರ್ಕಾರವೇ ರಚಿಸಿದ ಕಾನೂನು ಅರಣ್ಯ ಹಕ್ಕು, ವನ್ಯಜೀವಿ ಸಂಕುಲ, ಪರಿಸರ ಸಂರಕ್ಷಣೆ, ಹೀಗೆ ನೀವೇ ಹಾಕಿದ ಬೇಲಿ ನೀವೇ ಮುರಿತಾ ಇದ್ದೀರಿ ಎಂದರು. ಈ ಎಲ್ಲಾ ವಿಷಯದ ಬಗ್ಗೆ ಚರ್ಚೆ ಮಾಡಲು, ಯೋಜನೆಯ ಅಧ್ಯಯನ ಮಾಡಲು ಅನೇಕ ತಜ್ಞರು, ವಿಜ್ಞಾನಿಗಳು, ಚಿಂತಕರು, ಸಂಶೋಧಕರು, ಸಂಘ ಸಂಸ್ಥೆಯವರು ಆಗಮಿಸಲಿದ್ದಾರೆ. ಸಾರ್ವಜನಿಕರು ಕೂಡ ಇದರಲ್ಲಿ ಭಾಗವಹಿಸಲಿದ್ದಾರೆ ಎಂದು ಅವರು ಮಾಹಿತಿ ನೀಡಿದರು.
ಈ ಶರಾವತಿ ಅಣೆಕಟ್ಟು ನಿಮಗೆಲ್ಲರಿಗೂ ಗೊತ್ತಿರುವಂಥದ್ದು.
ಇದರ ವಿದ್ಯುತ್ ಉತ್ಪಾದನೆ ಮಾಡ್ತಕ್ಕಂಥ ಕಾರ್ಯ ಆರಂಭ ಎರಡು ಸಾವಿರನೇ ಇಸ್ವಿನಲ್ಲಿ ಪ್ರಾರಂಭ ಆಗಿದೆ. ಆದರೆ ಇಲ್ಲಿವರೆಗೆ ಪ್ರಾರಂಭ ಆದ ದಿನದಿಂದ ಇಲ್ಲಿವರೆಗೆ ಊರಿಗಾಗಲಿ ಅಥವಾ ಇಲ್ಲಿ ಸುತ್ತಮುತ್ತಲಿನ ಪ್ರದೇಶಕ್ಕಾಗಲಿ ಯಾವ ಒಂದು ರೂಪಾಯಿಯ ಕೊಡುಗೆಯನ್ನು ಸಹ ಕೆ ಪಿ ಸಿಯಿಂದ ಇವತ್ತಿಗೂ ಸಿಕ್ಕಿಲ್ಲ. ಇದು ಒಂದು ನಿದರ್ಶನ. ನಾವು ಅಭಿವೃದ್ಧಿಯ ವಿರೋಧ ಅಲ್ಲ, ಅಭಿವೃದ್ಧಿಯ ಪರವಾಗಿ ಇದ್ದೇವೆ.
ಸೈಲೆಂಟ್ ಮಾಡ್ಕೊ.
ಬಹಳ ಜನ ಹೇಳ್ತಾರೆ, ಮಾತೆತ್ತಿದ್ರೆ ನೀವು ಕರೆಂಟ್ ಬೇಕು ಅಂತ ಕೇಳ್ತೀರಿ, ಇಂಥ ಯೋಜನೆಗಳು ಬೇಡ ಅಂತ ಹೇಳ್ತೀರಿ ಅಂತ ಹೇಳಿ. ಕರೆಂಟು ಬೇಕು ಅನ್ಲಿಕ್ಕೆ ಬೇಕಷ್ಟು ದಾರಿಗಳಿದ್ದಾವೆ ಇವತ್ತು, ಪರ್ಯಾಯ ದಾರಿಗಳು ಬೇಕಷ್ಟಿದ್ದಾವೆ. ಇವತ್ತು ಶರಾವತಿ ಪಂಪ್ ಸ್ಟೋರೇಜ್ ಏನು ಮಾಡ್ತಾ ಇದ್ದಾರೆ, ಈ ಯೋಜನೆ ಭೂಗತವಾಗಿ ಮಾಡ್ತಕ್ಕಂಥ ಕಾರ್ಯ ಇದು. ನಾವಿವತ್ತು ವಯನಾಡು ಇರ್ಬೋದು, ಅಂಕೋಲ ಇರ್ಬೋದು, ಕೊಡಗು ಇರ್ಬೋದು, ಎಲ್ಲ ಒಂದು ಜಾಗದ ಪರಿಸ್ಥಿತಿಯನ್ನು ನೋಡಿಕೊಂಡ್ರೆ, ಭೌಗೋಳಿಕ ಸ್ಥಿತಿಯನ್ನು ನೋಡಿಕೊಂಡ್ರೆ, ಅಲ್ಲಿ ಆಗ್ತಕ್ಕಂಥ ಭೂಕುಸಿತ ಇತ್ಯಾದಿ ನೋಡಿಕೊಂಡು ನಾವು ಇಲ್ಲಿ ಮತ್ತೊಂದು ಭೂಗತ ಯೋಜನೆಗೆ ಅವಕಾಶ ಕೊಡುವುದರಿಂದ ನಮ್ಮ ತಲೆ ಮೇಲೊಂದು ಕತ್ತಿ ಇಟ್ಕೊಂಡ ಹಾಗೆ, ನಿತ್ಯ ತೂಗು ಕತ್ತಿ ಇಟ್ಕೊಂಡು ನಾವು ಮಲ್ಕೊಂಡ ಹಾಗೆ, ಅದರ ಅವಶ್ಯಕತೆಗಳು ಬೇಕಾಗಿಲ್ಲ. ಅಥವಾ ನೀವು ಅದು ಬೇಕು ಅಂತ ಆದರೆ ಅದು ಸಂಬಂಧಪಟ್ಟಂಥ ಯೋಜನೆಯ ಆಮೂಲಾಗ್ರ ವರದಿಯನ್ನು ಡಿ ಪಿ ಆರ್ ಅಲ್ವಾ, ಅದನ್ನು ಜನಸಾಮಾನ್ಯರಿಗೂ ಸಹ ಕೊಟ್ಟು ಅರ್ಥ ಮಾಡ್ಕೊಳ್ಳಿ ಜನ, ಇದು ಎಷ್ಟರ ಮಟ್ಟಿಗೆ ಸರಿ ಇದೆ, ಸಮಂಜಸ ಇದೆ ಅಂತ ಹೇಳುವಂಥದ್ದು. ಅದನ್ನು ಏನನ್ನೂ ಸಹ ಇವತ್ತಿಗೂ ತಿಳಿಸದೆ ಸಾಧಾರಣ ನೂರ ನಲವತ್ತ ಎರಡು ಹೆಕ್ಟೇರ್ ಜಾಗ ಅರಣ್ಯ ಭೂಮಿ ಹೋಗ್ತಾ ಇದೆ. ಹದಿನಾರು ಸಾವಿರ ಮರಗಳು ಕಟಿಂಗ್ ಆಗ್ತಾ ಇದ್ದಾವೆ. ಕೇಳ್ಬೋದು, ಭೂಗತ ಯೋಜನೆ ಆದರೆ ಎಲ್ಲಿ ಕಟಿಂಗ್ ಆಗುತ್ತೆ ಅಂತ ಹೇಳಿ. ಆ ಸ್ಥಳದಲ್ಲಿ ಭೂಮಿಯ ಅಡಿಯಲ್ಲಿ ಸಾಧಾರಣ ಅರವತ್ತು ಮೀಟರ್ ಕೆಳಭಾಗದಲ್ಲಿ ಸಾಧಾರಣ ಮುನ್ನೂರು ಮೀಟರ್ ತನಕ ಆ ಸುರಂಗ ಮಾರ್ಗವನ್ನು ಕೆಳಗಡೆ ಏಳು ಕಿಲೋಮೀಟರ್ ಉದ್ದದ ಸುರಂಗ ಮಾಡ್ತೇವೆ ಅಂತಕ್ಕಂಥ ಒಂದು ವಿಚಾರ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿಂದ ತಲಕಳಲೆಗೆ ಹೋಗುವಂಥದ್ದು. ಇಲ್ಲಿ ಭೂಮಿ ಕುಸಿತ ಆಗಲಿಕ್ಕಿಲ್ಲ ಅಂತ ಹೇಳಲಿಕ್ಕೆ ಹೇಗೆ ಸಾಧ್ಯ? ಜೊತೆಗೆ ಯುನೆಸ್ಕೋದಿಂದ ಮಾನ್ಯತೆ ಪಡೆದಂಥ ಈ ಪಶ್ಚಿಮ ಘಟ್ಟ ಇದೆ. ಇಲ್ಲಿ ಪರಿಸರ ರಕ್ಷಣೆಗಾಗಿ ನಾವು ಬಹುಶಃ ಇವತ್ತು ಹೋರಾಟ ಮಾಡಿಲ್ಲ ಅಂತ ಆದರೆ ಮುಂದಿನ ಒಂದು ಸ್ಥಿತಿ ಅಥವಾ ಮುಂದಿನ ಜನತೆಗೆ ನಾವು ಕೊಡ್ತಕ್ಕಂಥ ಕೊಡುಗೆ ಏನು ಅಂತ ಕೇಳಿದ್ರೆ ಬಹುಶಃ ಇಂಥದ್ದೇ ಆಗಿರ್ತದೆ.
ಈ ಸಂದರ್ಭದಲ್ಲಿ ಗಣೇಶ್ ಹೆಗಡೆ ಬೊಮ್ಮಾರ್ ಇದ್ದರು. ಅಜಿತ್ ಕುಮಾರ್ ಹೆಗಡೆ ಸ್ವಾಗತಿಸಿದರು. ಕಿರಣ್ ಮಹಾಲೆ ವಂದಿಸಿದರು.